ಮಠದ ಪುರಾಣದ ಕಾರ್ಯಕ್ರಮ, ಜಾತ್ರಾ ಕಾರ್ಯಕ್ರಮ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ರಂಗಿನೊಂದಿಗೆ ಕಾಣಕತ್ತೈತೆ ನಮ್ಮೆಲ್ಲರಿಗೂ. ಹೊಸ ರಥೋತ್ಸವ ಆಗಿದೆ. ಮತ್ತಿನ್ನು ಇಲ್ಲೆಲ್ಲ ಲೈಟ್ ಹಾಕ್ತಿದ್ದಿಲ್ಲ, ಸರದ ಲೈಟ್ ಅಲ್ರಿ, ಈ ವರ್ಷ ಲೈಟ್ ಹಾಕಿರಿ. ಆಕಾಶಕ್ಕೆ ಬಾಸಿಂಗ ಕಟ್ಟಿದಂಗೆ ಕಾಣಕತ್ತದ. ಚಲೋ ನೀವೆಲ್ಲ ಎದ್ದು ಕಾಣಕತ್ತರಿ. ಮಠ ಜಗ ಜಗ ಅನ್ನಕತ್ತದ. ಗುರುಗಳನ್ನು ಭಾಳ ತೃಪ್ತಿಯಿಂದ ನಗನಗ್ತಾ ಆನಂದ ಕೂತ್ಕೊಂಡಿದ್ದಾರೆ. ಮತ್ತು ನಿಮ್ಮ ನೀವು ಮುಂದೆ ಕುಂತು ಕೇಳೋರು ಎಲ್ಲವೂ ಹಲ್ಲು ಕಾಣಕತ್ತಾವ ಚೆನ್ನಾಗಿ. ಹಲ್ಲು ಕಾಣಕತ್ತಾವ ಅಂದ್ರೆ ಅರ್ಥ ನೀವು ಅಷ್ಟೇ ಆನಂದದಿಂದ ಸಂತೋಷದಿಂದ ನಗನಗ್ತಾ ಕೇಳ್ತಾ ಇದ್ದೀರಿ ಅಂತ. ಇದೆಲ್ಲದಕ್ಕೂ ಕಾರಣ ಯಾರಂದರೆ ಶಹಾಪುರದ ಏಕದಂಡಿಗೆ ಸಂಸ್ಥಾನ ಮಠದ ಶಾರದಾದೇವಿ ಪೀಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯಶ್ರೀ ಕಾಳಹಸ್ತೇಂದ್ರ ಸ್ವಾಮಿಗಳು ಅಂತಕ್ಕಂಥದ್ದು. ಅವರು ಎಷ್ಟು ಓದ್ಯಾರೋ ಎಷ್ಟು ಬಿಟ್ಟರೋ ಆ ಮಾತು ಬೇರೆ, ಆದರೆ ನಮ್ಮೆಲ್ಲ ಜನರಿಗೆ ತಿಳಿಯುವಂಥದ್ದೇನು ಓದ್ಯಾರಲ್ಲ, ಇದು ಭಾಳ ದೊಡ್ಡ ವಿದ್ಯೆ. ಇದು ಇದು ಭಾಳ ದೊಡ್ಡ ವಿದ್ಯೆ. ಬೇಕಾದಷ್ಟು ಸರ್ಟಿಫಿಕೇಟ್ ಮಾಡಿದ್ರು, ಡಿಗ್ರಿ, ಮಾಸ್ಟರ್ ಡಿಗ್ರಿ ಏನೆಲ್ಲ ಮಾಡಿದರು, ನಮ್ಮ ಜನರಿಗೆ ಒಂದು ನಾಲ್ಕು ಮಾತು ಹೇಳಕ್ಕೆ ಬರಲಾರ್ದಂಥ ವಾಕ್ಚಾತುರ್ಯತೆ ಅಥವಾ ಆ ಮಾತಿನಲ್ಲಿ ರುಚಿ, ಆ ಮಾತಿನಲ್ಲಿ ಮಮತೆ ಇದ್ದಿದ್ದಿಲ್ಲ ಅಂದ್ರೆ ಆ ಮಾತಿಗೆ ಶಕ್ತಿ ಇರೋದಿಲ್ಲ. ಯೋಗ ಯೋಗ ಏನಂದರೆ ಅವ್ರದ್ದು ಮೊದಲನೇ ಶಾರದಾ ಪೀಠ. ಅವರ ತಂದೆಯವರು ಭಾಳ ಪ್ರಸಿದ್ಧ ಶಾಸ್ತ್ರವನ್ನು ಹೇಳ್ತಿದ್ರಂತೆ. ನಾನು ಕೇಳಿಲ್ಲ, ಹಿರಿಯರೆಲ್ಲ ಹೇಳ್ತಾರೆ ನಮ್ಮೂರಲ್ಲಿ. ಆ ಪರಂಪರೆಯನ್ನು ಇವತ್ತು ನಮ್ಮ ನಾಡಿನಲ್ಲಿ ಯಾರಾದರೂ ಮುಂದುವರ್ಸ್ಕೊಂಡು ಹೊಂಟಾರಂದರೆ ಅದು ಪೂಜ್ಯ ಶ್ರೀ ಕಾಳಹಸ್ತೇಂದ್ರ ಸ್ವಾಮಿಗಳವರು ಮುಂದುವರ್ಸ್ಕೊಂಡು ಹೊರಟಿದ್ದಾರೆ. ಹೆಂಗಾಗಿದೆ ಅಂದರೆ, ಮುಖ ನೋಡಿದರೆ ಕನ್ನಡಿಗೂ ಸಂತೋಷ ಆಗ್ಬೇಕಂತ ಮತ್ತು ಮುಖ ನೋಡ್ಕೊಂಡವರಿಗೆ ಸಂತೋಷ ಆಗ್ಬೇಕಂತ. ಎಂಥ ಚಂದನ ಮುಖವನ್ನು ನನಗೆ ಅವ್ರ ಕಣ್ಣಿಗೆ ತೋರಿಸುವ ಭಾಗ್ಯ ನನಗೆ ಸಿಕ್ಕದಲ್ಲ ಅಂತಿಕೊಂಡು ಕನ್ನಡಿನ ಖುಷಿ ಪಡಬೇಕಂತೆ. ನಾ ಎಷ್ಟು ಚೆನ್ನಾಗಿದ್ದೀನಲ್ಲ, ನಾ ಇರೋದಕ್ಕಿಂತಲೂ ಹೆಚ್ಚಿಗೆ ಈ ಕನ್ನಡಿ ನನಗೆ ಚಂದ ತೋರ್ಸಕತ್ತದೇನಪ್ಪ ಅಂತಿಕೊಂಡು ನೋಡೋರು ಕೂಡ ಖುಷಿ ಪಡಬೇಕಂತ.
ಹಂಗೆ ನವಲಲಿಂಗ ನಾಗಲಿಂಗ ನಾಗಲಿಂಗಪ್ಪಜ್ಜನ ಚರಿತ್ರೆಯನ್ನು ಎಷ್ಟು ಚೆನ್ನಾಗಿ ಹೇಳಕತ್ತಾರ ಅಂತಂದರೆ, ಎಷ್ಟು ಚೆನ್ನಾಗಿ ಹೇಳಕತ್ತಾರ ಅಂದರೆ, ನೀವೆಲ್ಲರೂ ಇಷ್ಟು ಆನಂದದಿಂದ ಕುಳಿತುಕೊಂಡು ನೋಡೋದ್ರಿಂದ ನಮಗೊಂದು ಹಿಂಗೆ ಒಂದು ಅನುಮಾನ ಶುರುವಾಗಿದೆ. ನಿಮ್ಮ ಜೊತೆಗೆ ಸ್ವಯಂ ನಾಗಲಿಂಗಪ್ಪ ಅಜ್ಜನು ಕೂಡ ಇಲ್ಲೆಲ್ಲೋ ಬಂದು ಕುತ್ಕೊಂಡು ಕೇಳಕತ್ತಾನೇನಪ್ಪ ನಮ್ಮ ಕಾಳಹಸ್ತೇಂದ್ರ ಸ್ವಾಮಿಗಳವರ ಶ್ರೀವಾಣಿಯಿಂದ ಬರ್ತಕ್ಕಂಥ ಚರಿತ್ರೆಯನ್ನು ಅನಿಸ್ತದೆ. ಅಷ್ಟು ಅದ್ಭುತವಾಗಿರತಕ್ಕಂಥ ಕಥಾಮೃತವನ್ನು ನಿಮ್ಮೆಲ್ಲರಿಗೂ ಉಣಬಡಿಸ್ತಿದ್ದಾರೆ. ಆ ಪೂಜ್ಯರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ ಭಾಳ ಚೆನ್ನಾಗಿ ವಿಷಯಗಳನ್ನು ನೀವೆಲ್ಲರೂ ಕೇಳ್ಕೊಂಡು ಬಂದಿರಿ. ಬಾಲ ಸಂಸ್ಕಾರ ಹೇಗೆ ನೀಡ್ತಾರೆ, ಉಪನಯನವನ್ನು ಹೇಗೆ ನೀಡ್ತಾರೆ, ನವಲಗುಂದದ ನಾಗಲಿಂಗ ಪಜ್ಜ ವೈರಾಗ್ಯ ಹೇಗೆ ಬರುತ್ತದೆ, ಆ ವೈರಾಗ್ಯಕ್ಕೆ ಕಾರಣ ಭಕ್ತಿ ಅನ್ನೋದು ಹೇಗೆ ಉಕ್ಕಿ ಹರಿತದೆ, ಇವೆಲ್ಲವೂ ಕೂಡ ಬಹುಶಃ ಅವ್ರ ಬಾಯಿಲಿಂದನೇ ಕೇಳಿದರೆ ಭಾಳ ಸ್ವಾರಸ್ಯ ಅನ್ನುವ ನಿಟ್ಟಿನೊಳಗೆ ಭಾಳ ಚೆನ್ನಾಗಿ ಹೇಳ್ಕೊಂತ ಹೇಳ್ಕೊಂತ ಒಂದೊಂದು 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 ರೇಷ್ಮೆಯ ಎಳೆಗಳನ್ನು ಹೆಂಗೆ ಬಿಡಿಸಿ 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 ಬಟ್ಟೆಯನ್ನು ತಯಾರು ಮಾಡ್ತಾರೋ ಹಂಗೆ ನಾಗಲಿಂಗ ಅಜ್ಜನ ಚರಿತ್ರೆಯನ್ನು ನಮ್ಮ ಕಾಳಹಸ್ತೇಂದ್ರ ಸ್ವಾಮಿಗಳವರು ಅಷ್ಟು ಚೆನ್ನಾಗಿ ನಮಗೆಲ್ಲರಿಗೆ ಹೇಳ್ತಾ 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 ಬರ್ತಾ ಇದ್ದಾರೆ. ಒಂದು ಮನುಷ್ಯನಿಗೆ ಭಕ್ತಿ ಮತ್ತು ವೈರಾಗ್ಯದಲ್ಲಿ ಏನಾದರೂ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನಮ್ಮ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಅನೇಕ ಮಹಾತ್ಮರು, ಶರಣರು, ದಾಸರು ನಮಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ, ನಮ್ಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ. ಅವರಿಗೆ ಆದಂಗೆ ನಮಗೆ ಇವತ್ತಿಲ್ಲ ನಾಳೆ ಆಗ್ತದೇನೋ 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 ಅಂತ ತಿಕ್ಕೊಂಡು ನಾವು ಮಠದೊಳಗೆ, ಗುಡಿಯೊಳಗೆ, ಊರೊಳಗೆ ಪುರಾಣಸ್ತೀವಿ, ಪ್ರವಚನಸ್ತೀವಿ, ಚಲೋ ಚಲೋ ಪ್ರವಚನ ಮಾಡಾರನ್ ಕರೆಸ್ತೀವಿ, ಚಲೋ ಚಲೋ ಪುರಾಣ ಮಾಡಾರನ್ ಕರೆಸ್ತೀವಿ. ಆದ್ರೆ ನಮ್ಮ ಹೊಟ್ಟೆಗೆ ಎಂಥ ಮಕ್ಕಳು ಹುಟ್ಟಕತ್ತಾವಂದರೆ ಮನೆ ಬಿಟ್ಟು ಮತ್ತೆ ಶಾಪುರಕ್ಕೆ ಹೋಗ್ತಾವ, ಕಲಬುರಗಿಗೆ ಹೋಗ್ತಾವ, ಬೆಂಗಳೂರಿಗೆ ಹೋಗ್ತಾವ. ಇಲ್ಲಿದ್ರೆ ಮನೆ ಬಿಟ್ಟು ಯಾಕಾಡ್ರೆ ಹೋಗಬಾರ್ದ ಜಾಗಕ್ಕೆ ಹೋಗ್ತಾವ ಹೊರತಾಗಿ, ಆದರೆ ಹೆಸರು ಬರ್ತಕ್ಕಂಥ ಜಾಗಕ್ಕೆ ನಮ್ಮ ಮಕ್ಕಳು ಹೋಗೋನೇ ಒಲ್ಲು, ನಮ್ಮ ಮಕ್ಕಳು ಹೋಗೋನೇ ಒಲ್ಲು. ಇದಕ್ಕೆಲ್ಲ ಏನೇ ಕಾರಣ ಅಂತಂದರೆ, ಮೊನ್ನೆ ಒಬ್ಬರು ಒಂದು ಮಾತು ಭಾಳ ಚಲೋ ಹೇಳಿದರು. ಏನು ಹೇಳಿದ್ರು ಅಂತಂದರೆ, ಈಗಿನ ಮಕ್ಕಳ ಆಗಮನನೇ ಕೆಟ್ಟ ಹೋಗೈತ್ರಿ, ಬರುವಿಕೆನೇ ಕೆಟ್ಟದ, ಹಂಗಾಗಿ ಹೋಗುವಿಕೆನೂ ಕೂಡ ಕೆಟ್ಟದ್ದೇ ಇರ್ತದೆ ಅಂತ. ಹೆಂಗ್ರಿ ಅಂತಂದರೆ, ಈಗೇನು ಮಕ್ಕಳು ಹುಟ್ಟುತ್ತವೆ, ಹುಟ್ಟುವ ಮಕ್ಕಳೆಲ್ಲವೂ ಕೂಡ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಮಕ್ಕಳು ಕೂಡ ತಾಯಿಯ ಉದರವನ್ನು ಅಂದ್ರೆ ಹೊಟ್ಟೆಯನ್ನು ಹರ್ಕೊಂಡೇ ಹೊರಗೆ ಬರ್ತಾವೆ.
ತಾಯಿ ಹೊಟ್ಟೆ ಹರಿದೇ ಹೊರಗೆ ಬರ್ತಾವೆ. ಮೊದಲ ಕಾಲಕ್ಕೆ ತಾಯಿ ಹೊಟ್ಟೆ ಹರಿದು ಯಾವುದಾದ್ರೂ ಒಂದು ಕೂಸು ಹುಟ್ಟಿತ್ತಂದ್ರೆ ಊರು ತುಂಬ ಮಾತಾಡ್ತಿದ್ರು, ಎಂಥ ದರಿದ್ರ ಯವ್ವ, ಅವ್ರ ತಾಯಿ ಹೊಟ್ಟೆ ಹರಿದು ಹೊರಗೆ ಬಂದದಿದು ಅಂತ ತಿಕ್ಕೊಂಡು ಊರು ತುಂಬ ಆ ಕೂಸಿನ ಮಾತಾಡ್ತಿದ್ರು. ಇವಾಗ ಎಲ್ಲಸು ಹಂಗದಾವ, ಹುಟ್ಟೋ ಮಕ್ಕಳೆಲ್ಲವಕ್ಕೂ ಆಪ್ರೇಷನ್ ಮಾಡೇ ತೆಗಿಬೇಕು, ತಾಯಿ ಹೊಟ್ಟೆ ಹರ್ಕೊಂಡೇ ಬರ್ತಾವ. ಹಿಂಗೆ ಹುಟ್ಟುತ್ತಲೇ ತಾಯಿ ಹೊಟ್ಟೆ ಹರ್ಕೊಂಡು ಬಂದಿರತಕ್ಕಂಥ ಮಕ್ಕಳು ಮುಂದೆ ಆ ಮನೆತನಕ್ಕೆ, ಆ ಸಮಾಜಕ್ಕೆ, ಆ ಊರಿಗೆ ಮತ್ತು ಅವ್ರ ಜೀವನದಲ್ಲಿ ಏನು ಒಳ್ಳೆಯದನ್ನು ಕೊಡ್ತಾರೆ, ಅದನ್ನು ನಾವು ಹೆಂಗೆ ನಂಬಬೇಕು ಅಂತಕ್ಕಂಥ ಅನುಮಾನ ಶುರುವಾಗಿದೆ. ಹಾಗಾಗಿ ಅವರ ಜೀವನ ಎಲ್ಲ ಮುಂದೆ ಹೀಗೆ ಹರಿತಾ ಹರ್ಕೊಂಡು ಹರ್ಕೊಂಡು ಹರ್ಕೊಂತಾನೆ ಹೋಗ್ತಾ ಇದೆ. ಮತ್ತೊಂದು ಉದಾಹರಣೆಯನ್ನು ಹೇಳಿದರು ಅವರು. ಏನಂದರೆ, ಒಂದು ಹಂತದಲ್ಲಿ ಮುಗಿಸ್ಕೊಂಡು ಎಲ್ಲ ಯುವಕ ಆಗಿರಲಿ, ಹುಡುಗ ಆಗಿರಲಿ, ಹುಡುಗಿ ಆಗಿರಲಿ, ಯೌವನಾವಸ್ಥೆಗೆ ಬರ್ತಾರೆ, ಮದುವೆ ಸಮಯಕ್ಕೆ ಬರ್ತಾರೆ, ಅವರು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಳ್ತಾರೆ, ನೌಕರಿ ಮಾಡ್ಲಿಕ್ಕಂತ ತಿಕ್ಕೊಂಡು ದೊಡ್ಡ ದೊಡ್ಡ ಊರಿಗೆ ಹೋಗ್ತಾರೆ. ಅಲ್ಲಿ ಹೋದ ಮೇಲೆ ತಾವು ನೌಕರಿ ಮಾಡೋದ್ರ ಜೊತೆ ಜೊತೆಗೇನೆ ಮತ್ತೊಬ್ಬರನ್ನ ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಮಗೆಲ್ಲ ಮೊದಲೇ ಮದುವೆಯ ಸಂಭ್ರಮವನ್ನು ಒಂದು ಗಂಡು ಒಂದು ಹೆಣ್ಣು ಕೌಟುಂಬಿಕ ಜೀವನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಇವೆಲ್ಲ ಮೊದಲು ತಿಂಗಳಾನ್ಗಟ್ಲೆ ನಡೀತಿದ್ದುವಂತೆ. ಒಂದು ಮನೆಯೊಳಗೆ ಮದುವೆ ಸಮಾರಂಭ ತಿಂಗಳಾನ್ಗಟ್ಲೆ ನಡೀತಿದ್ದುವಂತೆ. ಇವಾಗ ಅದಾದ ಮೇಲೆ ಹದಿನೈದು ದಿವ್ಸಕ್ಕೆ ಬಂದವು, ಅದಾದಮೇಲೆ ಒಂದು ವಾರಕ್ಕೆ ಬಂತು, ಅದಾದಮೇಲೆ ಈಗ ಒಂದೇ ದಿವ್ಸಕ್ಕೆ ಬಂದತ್ತೆಲ್ಲ ಮದುವೆ ಕಾರ್ಯಕ್ರಮ. ಇನ್ನು ಇದನ್ನೂ ಮುಗಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷದಾಗ ಮುಗಿಯೋ ಮದುವೆ ಸಮಾರಂಭನೂ ಕೂಡ ಬಂದಿದ್ದಾವೆ. ಇದಾದ ಮೇಲೆ ಮುಂದುವರೆದ ಒಂದು ಕಾರ್ಯಕ್ರಮ ಏನು ಬಂದಿದೆ, ಎಂಥ ಒಂದು ಸಂಬಂಧ ಬಂದಿದೆ ಅಂದರೆ, ದೊಡ್ಡ ದೊಡ್ಡ ಸಿಟಿ ಒಳಗೆ ನಮ್ಮ ಹೊಟ್ಟೆಯಲ್ಲೇ ಹುಟ್ಟಿ ಹೋಗಿರ್ತಕ್ಕಂಥ ಮಕ್ಕಳು ಏನು ಮಾಡ್ತಿದಾರಂದರೆ Living Relation ಅಂತಕ್ಕಂಥ ಒಂದು ಕೆಟ್ಟ ಪರಂಪರೆಯನ್ನು ತರ್ತಾ ಇದ್ದಾರೆ. ಏನದು Living Relation ಅಂತಂದರೆ, ನೌಕರಿ ಮಾಡಕ್ಕಂತ ಹೋಗಿರ್ತಾರೆ, ಯಾವ ಆಕಿ ಚಂದ ಕಾಣ್ತಾಳೋ ಆಕಿಗೆ ಯಾವ ಚಂದ ಕಾಣ್ತಾನೋ ಅವರಿಬ್ಬರು ಕೂಡಿಕೊಂಡು ಜೀವನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೆಂಗೆ ಮದುವೆ ಆದಮೇಲೆ ಒಂದು ಹೆಣ್ಣು ಒಂದು ಗಂಡು, ಗಂಡ ಹೆಂಡತಿ ಹೆಂಗೆ ಜೀವನ ಮಾಡ್ತಾರೆ ಹಂಗೆ ಅವರು ಜೀವನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು ವರ್ಷನೋ ಎರಡು ವರ್ಷನೋ ಮೂರು ವರ್ಷನೋ ಹಿಂಗೆ ಜೀವನ ಮಾಡ್ತಾರೆ. ಅದು ಸರಿ ಅನಿಸಿತು ಅಂದರೆ ಆ ಜೀವನ ಮುಂದುವರಿಸ್ತಾರಂತೆ. ಅದು ಸರಿ ಅನಿಸಲಿಲ್ಲ ಅವ್ರಿಗೆ ಅಂತಂದರೆ ಮತ್ತು ಆಕಿನ ದಾರಿಗೆ ಆಕಿ, ಇವನ್ ದಾರಿಗೆ ಇವ ಹಿಡಿತಾರಂತೆ. ಇದೆಷ್ಟು ಕೆಟ್ಟ ಪರಂಪರೆ ನೋಡ್ರಿ ಇದು, ಎಂಥ ಕೆಟ್ಟ ಪದ್ಧತಿ ಇದು.
ಹಿಂಗೇನಾದರೂ ಕೂಡ ಇವತ್ತು ಬೆಂಗಳೂರಾಗೈತೆ, ಬಾಂಬೆದಾಗೈತೆ, ದೊಡ್ಡ ದೊಡ್ಡ ಊರೊಳಗೆ ಅದಾವೆ ಈ ಒಂದು ಪದ್ಧತಿ. ಅಕಸ್ಮಾತ್ ಅದು ಏನಾದರೂ ನಾಳೆಗೆ ಕಲಬುರಗಿಗೆ ಬಂತು, ಯಾದಗಿರಿಗೆ ಬಂತು, ಶಾಪುರಕ್ಕೆ ಬಂತು, ಸಗರಕ್ಕೆ ಬಂತಂದರೆ ನಮ್ಮ ಜೀವನ ಹೆಂಗಾಗ್ತದೆ? ನಮ್ಮ ಮಕ್ಕಳ ಜೀವನ ಹೆಂಗಾಗ್ತದೆ? ಈ ದನಗಳು, ಪಶುಗಳು, ಪಕ್ಷಿಗಳು, ಪ್ರಾಣಿಗಳು ಹೆಂಗೆ ಜೀವನ ಮಾಡ್ತಾವಲ್ಲ, ಅವ್ರ ಜೀವನಕ್ಕೆ ಇವ್ರ ಜೀವನಕ್ಕೆ ಏನಾದರೂ ವ್ಯತ್ಯಾಸ ಕಾಣ್ತದ? ಕಾಣಿಸೋಕೆ ಸಾಧ್ಯ ಇರ್ತದ? ಹಾಗೆ ಆಕತ್ತೋದಿಲ್ಲ. ಇಷ್ಟೆಲ್ಲ ಓದಿ ಇಷ್ಟೆಲ್ಲ ತಿಳ್ಕೊಂಡು ದೊಡ್ಡ ದೊಡ್ಡ ಊರಿಗೆ ಹೋಗಿ ಹಿಂಗೆ ಜೀವನ ಮಾಡಂಗಿತ್ತಂದರೆ ಮತ್ತು ಅವ್ರನ್ನ ಓದಿಸ್ಬೇಕು ಯಾಕೆ? ದೊಡ್ಡ ದೊಡ್ಡ ಊರಿಗೆ ಕಳಿಸ್ಬೇಕು ಯಾಕೆ? ಹಾಗಾಗಿ ಇದು ಎದರಿಂದ ಕೆಡ್ತಾ ಇದೆ ಅಂದರೆ ಸಂಸ್ಕಾರದಿಂದ. ನಮ್ಮ ಮಕ್ಕಳಿಗೆ ಸರಿಯಾಗಿ ಸಂಸ್ಕಾರ ನೀಡದೇ ಇರೋದರಿಂದ ಇವೆಲ್ಲವೂ ಕೂಡ ಕೆಡ್ತಾ ಬರ್ತದವೆ, ಇವೆಲ್ಲವೂ ಕೂಡ ಕೆಡ್ತಾ ಬರ್ತದವೆ. ಇದ್ರ ಕಡೆಗೆ ನೀವೆಲ್ಲರೂ ಕೂಡ ಗಂಭೀರವಾಗಿ ನಿಗಾ ಇಡಬೇಕು. ನಾಳೆ ಹೆಚ್ಚು ಕಡಿಮೆ ಆಗೋದು ನಿಮ್ಮ ಮಕ್ಕಳಿಗೆ. ಆಮೇಲೆ ಮಠಕ್ಕೆ ಬಂದು ಮಠದಾಗ ಸ್ವಾಮಿಗಳ ಮುಂದೆ ಅಳ್ಕೊಂತ ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಈಗ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು. ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕು, ಎಲ್ಲಿಗೆ ಕಳಿಸ್ಬೇಕು, ಏನು ಕಲಿಯಕ್ಕೆ ಕಳಿಸ್ಬೇಕು, ಹೆಂಗೆ ಕಲಿಯಕತ್ತಾರ, ಅವರು ಯಾರ್ಯಾರ ಜೊತೆಗೆ ತಿರುಗಾಡಕತ್ತಾರ, ಇದೆಲ್ಲದ್ರ ಬಗ್ಗೆ ನೀವು ಲಕ್ಷ್ಯ ಇಟ್ರಂದರೆ ಹಡದು ತಂದೆ ತಾಯಿಗೆ ಗೌರವ ಬರ್ತದ, ಆ ಮನೆತನಕ್ಕೂ ಕೀರ್ತಿ ಬರ್ತದ, ಆ ಊರಿಗೂ ಕೀರ್ತಿ ಬರ್ತದೆ. ಇದನ್ನು ನೀವೆಲ್ಲರೂ ಕೂಡ ತಿಳ್ಕೋಬೇಕು ಅನ್ನೋ ಉದ್ದೇಶದ ಸಲುವಾಗಿಯೇ ಇವತ್ತು ನಮ್ಮ ಹಿಂದೂ ಧರ್ಮದಲ್ಲಿ ಏನು ಷೋಡಶ ಸಂಸ್ಕಾರಗಳಂತ ಹೇಳ್ತಾರಲ್ಲ, ಅದರಲ್ಲಿ ಒಂದಾಗಿರ್ತಕ್ಕಂಥ ಸಂಸ್ಕಾರ ಈ ಉಪನಯನ ಸಂಸ್ಕಾರ. ಹದಿನಾರು ಸಂಸ್ಕಾರಗಳಲ್ಲಿ ಉಪನಯನ ಸಂಸ್ಕಾರವು ಕೂಡ ಒಂದು. ಇದು ನಮ್ಮ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತದೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಮುಂದೆ ಹೆಂಗೆ ಬದುಕಬೇಕು ಅನ್ನೋದನ್ನು ತಿಳಿಸಿದಂತಿಕ್ಕೊಂಡು ಅದನ್ನು ಮಾಡಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ನವಲಗುಂ ನವಲಗುಂದದ ನಾಗಲಿಂಗಪ್ಪಜ್ಜನ ಚರಿತ್ರೆ ಅಂದರೆ ಹೆಂಗೈತಂದರೆ, ಇದು ಸುಮ್ಮನ ಮೆತ್ತಗೆ ಕೂತ್ಕೊಂಡು ಚೆಂದಾಗಿ ಕೂತ್ಕೊಂಡು ಕೇಳುವ ಚರಿತ್ರೆ ಅಲ್ಲ ಇದು. ಒಂದು ಥರ ಹೇಗಂದರೆ ವೀರಭದ್ರ ದೇವರ ಒಡಪುಗಳನ್ನು ಕೇಳಿದಂಗೆ ಆಗ್ತದೆ ನಾಗಲಿಂಗಪ್ಪಜ್ಜನ ಪವಾಡಗಳಂದರೆ. ಅಷ್ಟು ಕೇಳಲಿಕ್ಕೆ ಘೋರ ಅನ್ನಿಸ್ತದೆ, ಕರ್ಕಶ ಅನ್ನಿಸ್ತದೆ. ಯಾಕಂದರೆ ಒಂದು ಮಾತು ಹೇಳ್ತಾರಲ್ಲ ಹಿರಿಯರು, ಸತ್ಯ ಅನ್ನೋದು ಯಾವಾಗಲೂ ಕೂಡ ಹಾಗೇ ಇರ್ತದೆ ಅಂತೆ. ಸತ್ಯ ಅನ್ನೋದು ಯಾವಾಗಲೂ ಕೂಡ ಹಾಗೇ ಇರ್ತದೆ. ಎಂಟರಿಂದ ಒಂಬತ್ತು ವರ್ಷದ ಬಾಲಕನಾಗಿರ್ತಕ್ಕಂಥ ನಾಗಲಿಂಗಪ್ಪ ಗಂಡ ಬೇಕು ಅಂತ ತಿಕ್ಕೊಂಡು ಹುಡ್ಕೊಂಡು ಹೋಗ್ತಾನೆ, ಗಂಡ ಬೇಕು ಅಂತ ತಿಕ್ಕೊಂಡು ಸಂಶೋಧನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದೇ ಮಾತನ್ನು ಮೀರಾಬಾಯಿ ಕೂಡ ನಾಲ್ಕನೇ ವರ್ಷ ಇದ್ದಾಗೇನೆ ಕೇಳಿದ್ಲಂತೆ. ಮನೆ ಮುಂದೆ ಯಾರ್ದೋ ಒಂದು ಮೆರವಣಿಗೆ ಹೋಗ್ತಿತ್ತಂತೆ. ಮೆರವಣಿಗೆ ಹೋದಾಗ ಎಲ್ಲರೂ ಮನೆಯಿಂದ ಹೊರಗೆ ಬಂದು ನೋಡ್ತೀವಲ್ಲ, ಹಂಗೆ ಮೀರಾಬಾಯಿ ಮತ್ತು ಮೀರಾಬಾಯಿ ತಾಯಿನೂ ಕೂಡ ಬಂದು ನೋಡ್ತಾ ಇದ್ರಂತೆ. ಏನು ಮೆರವಣಿಗೆ ಹೊಂಟಿತ್ತಂದರೆ ಗಂಡ ಹೆಂಡತಿ ಮೆರವಣಿಗೆ ಹೊಂಟಿತ್ತಂತ. ಅವತ್ತ ಮದುವೆಯಾಗಿತ್ತು. ಕೇಳಿಲ್ಲಂತ ಮೀರಾಬಾಯಿ, ಏನಿದು? ಇದು ಮದುವೆ. ಅವಾಗ ಮೀರಾಬಾಯಿ ಅಂತ ಕೇಳ್ತಾಳಂತೆ, ಅವ ನನಗೆ ಯಾವಾಗ ಮಾಡ್ತೀವಿ ಮದುವೆ ಅಂತ ಕೇಳಿದ್ಲಂತೆ. ನಾಲ್ಕು ವರ್ಷದ ಹುಡುಗಿ, ನನಗೆ ಯಾವಾಗ ಮಾಡ್ತೀವಿ ಮದುವೆ ಅಂತ. ಮಹಾತ್ಮರ ವಿಚಾರಕ್ಕೂ ನಮ್ಮ ವಿಚಾರಕ್ಕೂ ಭಾಳಷ್ಟು ಅಂತರ ಇರ್ತದೆ, ಭಾಳ ವ್ಯತ್ಯಾಸ ಇರ್ತದೆ. ಅವ್ರ ತಾಯಿ ಅಂದ್ಲು, ನೀನು ಭಾಳ ಸಣ್ಣಕ್ಕಿದೀವ, ದೊಡ್ಡಕ್ಕಾದ್ಮ್ಯಾಗ ಮಾಡ್ತೀನಿ ನಿನಗೆ ಮದುವೆ ಅಂತ ಹೇಳಿದ್ಲಂತೆ. ವಯಸ್ಸಿಗೆ ಬಂದ್ಲು, ಮದುವೆ ಮಾಡಿಕೊಟ್ರು, ಒಬ್ಬ ರಾಜನ ಜೊತೆಗೆ ಮದುವೆ ಮಾಡಿಕೊಟ್ರು. ಕೋಣೆಯಲ್ಲಿ ಕುತ್ಕೊಂಡಿದ್ಲು ಮೀರಾಬಾಯಿ. ಗಂಡ ಇನ್ನೇನು ಹೆಂಡ್ತಿರೋ ಕೋಣೆಗೆ ಬರಬೇಕು. ಆವಾಗ ಮೀರಾಬಾಯಿ ಯಾರೋ ಜೊತೆಗೆ ಮಾತಾಡ್ತಿದ್ಲಂತೆ. ಯಾರ ಜೊತೆಗೆ ಮಾತಾಡಕತ್ತಳಿಕ್ಕಿ? ಈ ಕೋಣೆಯೊಳಗೆ ಕುತ್ಕೊಂಡು ಅಂತ ತಿಕ್ಕೊಂಡು ರಾಜನಾಗಿರ್ತಕ್ಕಂಥ ಗಂಡ ಕಿಟಕಿಯೊಳಗೆ ಇಣಿಕಿ ನೋಡಿದಾಗ ಕೃಷ್ಣನ ಮೂರ್ತಿಯನ್ನು ಹಿಡಿದುಕೊಂಡು ಕೃಷ್ಣನ ಜೊತೆಗೆ ಮಾತಾಡ್ತಾ ಇದ್ಲು ಮೀರಾಬಾಯಿ. ಯಾರ ಜೊತೆಗೆ? ಕೃಷ್ಣನ ಜೊತೆಗೆ ಮಾತಾಡ್ತಿದ್ಲು. ನಮ್ಮ ಮಕ್ಕಳಿಗೆ ಗುರುಗಳ ಜೊತೆಗೆ ಮಾತಾಡ್ರಿ, ಒಂದಿಟ್ಟು ಏನರ ಒಳ್ಳೆ ಮಾತು ಹೇಳ್ತಾರೆ. ಹಿರಿಯರ ಜೊತೆಗೆ ಮಾತಾಡ್ರಿ, ಏನರ ಒಂದು ನಾಲ್ಕು ಮಾತು ಹೇಳ್ತಾರೆ ಅಂತಂದ್ರೆ ನಮ್ಮ ಮಕ್ಕಳು ಬರೀ ಮೊಬೈಲ್ ಜೊತೆಗೆ ಮಾತಾಡ್ತಾವೆ, ಬರೀ ಮೊಬೈಲ್ ಜೊತೆಗೆ ಇರ್ತವೆ ಯಾವಾಗಲೂ. ಒಂದು ತಿಳ್ಕೋಬೇಕು, ಒಂದು ತಿಳ್ಕೋಬೇಕು, ಯಾವಾಗ ಹಿಂಗೆ ಮೊಬೈಲ್ ಇವತ್ತಿನವರೆಗೂ ಏನು ತಲೆ ತೆಗೆಸ್ಕೊಂಡು ತಲೆ ಬಾಗ್ಸೈತಲ್ಲ, ತಲೆ ಬಾಗಿಸ್ಕೊಂಡಿರ್ತಕ್ಕಂಥ ಮೊಬೈಲು ಇವತ್ತಿನವರೆಗೂ ತಲೆ ಎತ್ತುವಂಥ ಜೀವನ ಯಾರಿಗೇ ಕೊಟ್ಟಿಲ್ಲಂಥ ಮೊಬೈಲು. ಇದು ಎಲ್ಲರೂ ನೆನಪಿಟ್ಕೋಬೇಕು. ಮೊಬೈಲಕ್ಕೆ ಭಾಳಷ್ಟು ಅಟ್ಯಾಚ್ಮೆಂಟ್ ಆಗಿ ಹಾಳಾಗಕತ್ತೀವಿ. ಅವಾಗ ಅವ ಆಶ್ಚರ್ಯ ಆದ, ಕೃಷ್ಣನ ಜೊತೆಗೆ ಮಾತಾಡ್ತದಳೆ ಅಂತಿಕೊಂಡು. ಅವನಿಗೆ ಅರ್ಜೆಂಟಾಗಿ ಶತ್ರುಗಳು ದಾಳಿ ಮಾಡಿದ್ರು, ಯುದ್ಧಕ್ಕೆ ಹೋಗ್ಬೇಕಾಗಿ ಬಂತು. ಹೆಂಡತಿ ಜೊತೆ ಕೂಡೋಕ್ಕಾಗಲಿಲ್ಲ, ಯುದ್ಧಕ್ಕೆ ಹೋದ. ಆ ಯುದ್ಧದಲ್ಲಿ ಮೀರಾಬಾಯಿ ಗಂಡ ಮಹಾರಾಜ ತೀರ್ಕೊಂತಾನೆ, ವೀರ ಮರಣ ಆಗ್ತದೆ. ವೈರಾಗ್ಯ ಬಂದು ಆಕಿ ಕೃಷ್ಣನನ್ನು ಭಜನೆ ಮಾಡ್ತಾ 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 ಮಥುರೆಗೆ ಬರ್ತಾಳಂತೆ. ಮಥುರೆಗೆ ಬರ್ತಾಳೆ. ಆವಾಗ ಮಥುರೆಯೊಳಗೆ ಪೂಜೆ ಮಾಡ್ತಕ್ಕಂಥ ಪೂಜಾರಿ ಹೆಣ್ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕ್ಸಿರ್ತಾನೆ ಗರ್ಭಗುಡಿ ಒಳಗೆ. ಹೆಣ್ಮಕ್ಕಳಿಗೆ ಬಿಡಬಾಡ್ರಿ ಅಂತ ತಿಕ್ಕೊಂಡು ನಾಲ್ಕು ಮಂದಿನ ನಿಲ್ಲಿಸಿರ್ತಾನೆ.
ಅವಾಗ ಭಜನೆ ಮಾಡ್ತಾ ಮಾಡ್ತಾ ಮೀರಾಬಾಯಿ ಬರ್ತಾಳೆ. ಎಂಥ ಘಟನೆ ನಡೆದು ಬಿಡ್ತದಂದರೆ, ಆಕಿನ ಭಜನೆಯೊಳಗೆ ತಲ್ಲೀನರಾಗಿ ಎಲ್ಲರೂ ಆಕಿನ ಜೊತೆಗೆ ಕುಣ್ಕೊಂತ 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 ಎಲ್ಲರೂ ಗರ್ಭಗುಡಿ ಒಳಗೆ ಬಂದು ಬಿಡ್ತಾರೆ. ಅವಾಗ ಪೂಜಾರಿ ನೋಡಿ ಸಿಟ್ಟಿಗೇರ್ತಾನೆ, ಹೇಳಿಲ್ಲ ನಾನು ಹೆಣ್ಣು ಮಕ್ಕಳಿಗೆ ಒಳಗೆ ಪ್ರವೇಶ ಇಲ್ಲ ಅಂತ, ಹೆಂಗೆ ಬಂದಿ ನೀನು ಅಂತ ತಿಕ್ಕೊಂಡು ಮೀರಾಬಾಯಿ ಗದರಿಸ್ತಾನಂತೆ. ಅವಾಗ ಮೀರಾಬಾಯಿ ಒಂದು ಮಾತು ಹೇಳ್ತಾಳೆ, ಇಡೀ ಜಗತ್ತ ಕಣ್ಣು ತೆಗಿಬೇಕಾದೊಂದು ಮಾತಿಗೆ. ಏನು ಹೇಳ್ತಾಳೆ ಅಂತಂದರೆ, ಹೇ ಹುಚ್ಚ, ಯಾರು ಹೆಣ್ಣು ಯಾರ ಗಂಡು, ಇಡೀ ಸರ್ವ ಜೀವಕುಲಕ್ಕೂ ಗಂಡನಾಗಿರ್ತಕ್ಕಂಥ ವಾಸುದೇವ ಶ್ರೀಕೃಷ್ಣ ಪರಮಾತ್ಮ ಇರುವಾಗ ನನ್ನಲ್ಲಿ ಹೆಣ್ಣು ನಿನ್ನಲ್ಲಿ ಗಂಡು ಅಂತಕ್ಕಂಥ ಭಾವ ಯಾಕೆ ಹೇಳ್ತೀಯೋ ಹುಚ್ಚ? ಅಂಥ ಭಾವನೆ ಇದ್ರೆ ನೀನಂಗ ಕೃಷ್ಣನ ಪೂಜೆ ಮಾಡಲಿಕ್ಕೆ ಯೋಗ್ಯ ಆಗ್ತಿಪ್ಪ ಅಂತ ತಿಕ್ಕೊಂಡು ಮೀರಾಬಾಯಿ ಅವತ್ತ ಪ್ರಶ್ನೆ ಕೇಳ್ತಾಳಂತೆ. ಹಾಗೆ ಭಕ್ತಿ ಮತ್ತು ವೈರಾಗ್ಯ ಮನುಷ್ಯನನ್ನು ಎಲ್ಲಿಂದ ಎಲ್ಲಿಗಾದರೂ ಕೂಡ ಒಯ್ತದೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಏನಂತಂದರೆ ಇವರೇ ನಮಗೆ ಸಾಕ್ಷಿ. ಅದಕ್ಕೆ ಬಸವಣ್ಣವರು ಮೊಟ್ಟ ಮೊದಲ ಬಾರಿಗೆ ಈ ನಾಡು ಕಲ್ಯಾಣ ಕ್ರಾಂತಿಯ ಬಸವಣ್ಣವರು ಏನಂತ ಗುರುತಿಸಿದ್ರಂದರೆ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಹೇಳಿದರು. ಭಕ್ತಿ ಭಂಡಾರಿ ಬಸವಣ್ಣ. ಮೊದಲು ಜಗತ್ತಿಗೆ ಭಕ್ತಿ ಅನ್ನೋದು ಹೆಂಗಿರಬೇಕು, ನಾವು ಹೆಂಗೆ ಭಕ್ತಿಯನ್ನು ಮಾಡಬೇಕು ಅನ್ನೋದನ್ನು ಬಸವಣ್ಣವರು ತೋರಿಸಿಕೊಟ್ರು ನಮಗೆಲ್ಲ. ಹಾಗಾಗಿ ಆ ನಿಟ್ಟಿನೊಳಗೆ ನಮಗೂ ಕೂಡ ಆ ಭಕ್ತಿಯ ಸ್ವಲ್ಪ ಸೆಳೆತ ಆಗಬೇಕು. ನಾವೆಲ್ಲರೂ ಕೂಡ ಸದ್ಗುರುವಿನ ಪಾದದಲ್ಲಿ ಸದ್ಗುರುವಿನ ವಾಣಿಯಂತೆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಲೀನ ಆಗಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಪೂಜ್ಯರು ವರ್ಷ ಕೂಡ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಬಹುಶಃ ಈ ಎಲ್ಲ ಕಾರ್ಯಕ್ರಮಕ್ಕೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಏನೇ ಒಂದು ಶಕ್ತಿ ಅನ್ನೋದು ಪ್ರಾಪ್ತಿಯಾಗ್ತಿದೆ. ಈ ಶಕ್ತಿ ನಿಮ್ಮೆಲ್ಲರ ಒಳಿತಿಗೆ ಅದು ಪ್ರಾಪ್ತಿಯಾಗಲಿ, ನಿಮ್ಮೆಲ್ಲರ ಜೀವನ ಉಜ್ವಲವಾಗಲಿ ಅಂತಕ್ಕಂಥ ಮಾತನ್ನು ತಿಳಿಯಪಡಿಸಿ, ಈ ಥರದ ಮಾತುಗಳು ಹೇಳಿದರೆ ಭಾಳ ಮಂದಿಗೆ ಇಷ್ಟ ಆಗಂಗಿಲ್ಲ. ಒಳ್ಳೆಯ ಮಾತುಗಳು ಹೇಳಿದರೆ ಭಾಳ ಮಂದಿಗೆ ಇಷ್ಟ ಆಗಂಗಿಲ್ಲ. ಅವ್ರಿಗೆಲ್ಲ ಎಂತೆಂಥ ಮಾತು ಹೇಳ್ಬೇಕಂತಂದರೆ ಹೇಳಿದಗಳನ್ನು ಹುರಿದುಂಬಿದಂಗಾಗಿರ್ಬೇಕು, ಎದ್ದು ನಿಂದ್ರಂಗಾಗಿರ್ಬೇಕು, ಕಲ್ಲು ತೊಗೊಂಡು ಹೊಡೆಯಂಗಾಗಿರ್ಬೇಕು. ಇಂಥ ಮಾತುಗಳು ಹೇಳಿದ್ರೆ ಏ ಭಾಳ ಚೆನ್ನಾಗಿ ಮಾತಾಡಿದ ನೋಡ ಆ ಮುತ್ಯ ಅನ್ನುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ಬಿಟ್ಟಿವಿ ನಾವೆಲ್ಲರೂ ಕೂಡ. ಮುಖ್ಯ ಉದ್ದೇಶ ಏನಿರ್ತದಪ್ಪ ಇದ್ರದ್ದು ಅನ್ನೋದೇ ಮರೆತು ಬಿಟ್ಟಿವಿ. ಹಾಗಾಗಿ ನಿಮ್ಮ ನಿಮ್ಮ ಮಕ್ಕಳ ಮೇಲೆ ನೀವೆಲ್ಲರೂ ಕೂಡ ಗಂಭೀರವಾಗಿರ್ತಕ್ಕಂಥ ಒಂದು ಕಣ್ಣು ದೃಷ್ಟಿ ನೀವೆಲ್ಲರೂ ಇಟ್ಟೇ ಇಡಬೇಕು. ಅದರಿಂದ ನಿಮ್ಮ ಮನೆತನದ ಕೀರ್ತಿ ಗೌರವ ಬರುತ್ತದೆ. ಮತ್ತೊಮ್ಮೆ ಆ ಥರನಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಶ್ರೀಮಠದ ಕರಿಬಸವ ತಾತನವರು ನಿಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸಲಿ.
ಈ ಪುರಾಣ ಚರಿತ್ರೆ ಅತ್ಯದ್ಭುತವಾಗಿರ್ತಕ್ಕಂಥ ಚರಿತ್ರೆಯನ್ನು ಆಲಿಸಿ ನಿಮ್ಮೆಲ್ಲರಿಗೂ ಕೂಡ ನಾಗಲಿಂಗಪ್ಪ ಅಜ್ಜನವರ ಆಶೀರ್ವಾದ ಎಲ್ಲರಿಗೂ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಮಾತನ್ನು ತಿಳಿಯಪಡಿಸಿ, ಗುರುಗಳು ಭಾಳ ಪ್ರೀತಿಯಿಂದ ಮೇಲಿಂದ ಮೇಲೆ ಪುರಾಣ ಸ್ಟಾರ್ಟ್ ಆದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಫೋನ್ ಮಾಡಿ ಫೋನ್ ಮಾಡಿ ಕರಿತಾನೆ ಅದಾರೆ, ಬರ್ರಿ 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 ಅಂತ ತಿಕ್ಕೊಂಡು ನನಗೆ ಭಾಳಷ್ಟು ಒತ್ತಡದಿಂದ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ, ಮುಂದೂ ಕೂಡ ಬರೋಕ್ಕಾಗಂಗಿಲ್ಲ ಅಂತ ತಿಕ್ಕೊಂಡು ಇವತ್ತಿನ ದಿವಸ ನಾನು ಬರಲಿಕ್ಕೆ ಒಪ್ಕೊಂಡಿದ್ದೆ. ಯಾಕಂದರೆ ನಾನು ಮೆಚ್ಚಿಕೊಳ್ಳುವಂಥ ಕೆಲವೇ ಕೆಲವು ಪೂಜ್ಯರಲ್ಲಿ ಸಗರಿನ ಒಕ್ಕಲಿಗರ ಹಿರೇಮಠದ ಪೂಜ್ಯರು ಕೂಡ ಒಬ್ಬರು ಅಂತಕ್ಕಂಥದ್ದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೋತೀನಿ. ಅವರು ಯಾರ ಜೊತೆಗೂ ಕೂಡ ಕಾಂಪಿಟೇಷನ್ ಮಾಡ್ತಕ್ಕಂಥ ಪ್ರವೃತ್ತಿ ಅವ್ರದ್ದಲ್ಲ. ಅವ್ರ ಮಠದವ್ರು ಹಂಗದಾರೆ, ಅವ್ರು ಅದನ್ನು ತಂದರು, ಅವ್ರು ಇದನ್ನು ಮಾಡಿದ್ರು, ಹ್ಞೂ ಹಿಂಗಲ್ಲ ಅವರು. ಹೆಂಗಂದರೆ ಹೂವು ಬೆಳಗ್ಗೆ ಮೊಗ್ಗಾಗ್ತದೆ, ಸೂರ್ಯ ಉದಯ ಆದಮೇಲೆ ಅರಳುತ್ತದೆ, ಜಗತ್ತಿಗೆ ಏನು ಸೌಂದರ್ಯ ಕೊಡಬೇಕು, ಏನು ಸುಗಂಧ ಕೊಡಬೇಕು ಅದು ಕೊಡ್ತದೆ, ಮತ್ತು ತನ್ನ ಪಾಡಿಗೆ ತಾನು ಮುದುಡುತ್ತದೆ. ಇನ್ನೊಂದು ಹೂವಿನ ಜೊತೆಗೆ ಕಾಂಪಿಟೇಷನ್ ಇಳೆಯಂಗಿಲ್ಲ ಅದು, ನಂದೇನೈತಪ್ಪ ನಾ ಅಷ್ಟು ಮಾಡ್ತೀನಿ ಅಂತ. ಹಂಗೆ ಧರ್ಮದಲ್ಲಿ ಸಮಾಜದಲ್ಲಿ ನನ್ನ ಕರ್ತವ್ಯ ಏನಿದೆ ಅದನ್ನಷ್ಟು ನಾನು ಮಾಡ್ತೀನಿ, ಬೇರೆ ಯಾವ ಕಿರಿಕಿರಿನೂ ನನಗೆ ಬೇಡ ಅಂತಕ್ಕಂಥ ಭಾವನೆ ಯಾರ ಹತ್ರ ಇದೆ ಅಂದರೆ ಅದು ಮರುಳ ಮಹಾಂತರ ಶಿವಾಚಾರ್ಯ ಹತ್ರ ಇದೆ. ಹಾಗಾಗಿ ನಿಮಗೂ ಅವರಿಗೆ ಒಂದು ಅನ್ಯೋನ್ಯ ಸಂಬಂಧ ಬೆಳೀತಾ ಇದೆ. ವರ್ಷದಿಂದ ವರ್ಷಕ್ಕೆ ಜಾತ್ರೆ ಕಾರ್ಯಕ್ರಮ ಹೆಚ್ಚಿಗೆ ಹೆಚ್ಚಿಗೆ ಚೆನ್ನಾಗಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.